102ನೇ ವ್ಲಾಗ್. 100 ಅದನ್ನೇ ಹಾಕ್ಬೇಕಂತೇಳಿ ಒಂದು ವ್ಲಾಗ್ ರೆಡಿ ಇದ್ರೂ ಹಾಕಿಲ್ಲ ನಾನು ಅಂತ ನಮ್ಮ ಹೆಣ್ಣಮ್ಮ. 101 ಆಯ್ತು, ಈಗ ಎರಡನೇದಿದು. ನಾಳೆ ಜೂಲ ಮೇಲೆ ಕೊಡ್ತೀವಿ ನೋಡಿ ಗೈಸ್, ಇದು 102ನೇ ವ್ಲಾಗ್ ಅಂತ ಮತ್ತೆ ಮತ್ತೆ ಹೇಳ್ತಿದ್ದೇವೆ ನಾವು. ಹೊಸ ಬಾಲಲ್ಲಿ ಇಲ್ಲಾಗ ಬಂದು ನಿಂತ ನೀನು ಏನು ನೋಡಕ್ಕೆ ನಿಂತೆ? ಅಪ್ಪ ಅಂದ್ರೆ ನಿಂತ್ಯಾ? ಹೋಗು, ಬಾಲ್ ತಗೋ, ಹೋಗು ಹೋಗು ಹೋಗು. ಹಿಂಗೆ ಬೆಲ್ಟ್ ಹಿಡ್ಕೊಂಡು ಹೋಗ್ಬೇಕಂತ ಒಂದ್ಸಲ ಹೇಳಿದ್ರೆ ನೀ ಎಲ್ಲ ಕಲ್ತು ಬಿಟ್ಟೆ ಅದನ್ನು. ಅವಾಗಲೇ ಅವಾಗಲೇ ಒಂದೇ ಸಲ ಹೇಳ್ಕೊಟ್ಟಿದ್ದನ್ನು, ಒಂದೇ ಸಲ ಹೇಳ್ಕೊಟ್ಟಿದ್ದನ್ನು ನೀನು ಅವಾಗಲೇ ಕಲ್ತು ಬಿಟ್ಟೆ ಅದನ್ನು. ನಿಂಗೆ ಹಿಡ್ಕೊಂಡು ಹೋಗೋದಂತ ನೋಡೋದು. ಹಂಗೆ ತಿನ್ನಲ್ಲ ಅಲ್ಲಿ ಕಮ್ಮಿ. ಎಸ್, ನಾವು ವಾಕಿಂಗ್ ತಂದೇವಿ ಅಪ್ಪನ ಫಸ್ಟ್ ಟೈಮು. ಸರ್ ಹೇಳಾರ ವಾಕಿಂಗ್ ಮಾಡಿ ರೂಢಿ ಮಾಡ್ರಿ ಅಂತೇಳಿ. ಇನ್ನು ಮುಂದೆ ನಾವು ಇದಕ್ಕೆ ಇಲ್ಲಿ ಒಂದು ರೌಂಡ್ ಓಡಿಸ್ತೀವಿ, ಒಂದು ಬೆಳಿಗ್ಗೆನೋ ರಾತ್ರಿನೋ ಒಟ್ಟು ಒಂದು ಮಾಡ್ತೇವೆ.
Depends upon the time.
ನಾನು
ನೋಡು ಬರ್ತಾನಲ್ಲ.
ಅಂತ ನಾಯಿ ಬಂದ ಕಡೆಗೆ ತೋರಿಸ್ಬೇಕು, ಮನೆ ಕಡೆ ಇರೋ ನಾಯಿ. ಪವಿತ್ರ ಅವ್ರು ಕಳಿಸಿದ್ದಾರೆ. ದೋಸೆ ಪಲ್ಯ ತಿಂತಾ ಇದೆ ನಾವು ಇವಾಗ ನಾಷ್ಟಾಗ. ಸ್ವಲ್ಪ ಲೇಟ್ ಆಯ್ತು ನಂದು ಬಿಸಿ ಇದ್ದಾಗ, ಬಟ್ ಆದರೂ ಓಕೆ ನಡೀತದೆ. ನಾ ಯಾವ್ದು ಬಿಸಿ ತಿನ್ನಂಗಿಲ್ಲ, ಬರೀ ಆರಿದ್ದು ಚಾ ಆರಿದ್ದು ಊಟನ ನಮ್ಮದು. ಗುಂಡ ನೋಡ್ಬಾ ಮಾಡ್ತಾನೆ. ನೀನು ನೋಡ್ದೆ ಗುಂಡನ? ಹೆಂಗ್ ಕುಚ್ಚಂಡನ್ ಗುಂಡ, ಹೆಂಗ್ ಕುಚ್ಚಂಡನ್ ಗುಂಡ ಅದ್ರಾಗ ಅವ್ನು ಹೆಂಗೆ ಮಾಡ್ತಿಡ ನನ್ನ ಗುಂಡ. ನಿಂಗೆ ಇಷ್ಟ ನನ್ನ ಗುಂಡ? ನೋಡಲ್ಲ, ನಿನ್ನಂಗೆ ನನ್ನ ಗುಂಡ. ಮನೆಗಿನ ಡಾಗ್ ಅಷ್ಟೇ ಇಲ್ಲ, ಹೊರಗಿನ ಡಾಗಿಗೂ ಚಪಾತಿ ಮಾಡಾಕ್ತಿದ್ದೀವಿ.
ಚಪಾತಿ ನೋಡವ ಹೆಂಗಿದೆ.
ಇವತ್ತು ತೋರಿಸ್ತಿರ್ತಾರೆ ಅಂತ ಚಪಾತಿ ಅವ ಅಂತ. ಏ ಬರ್ರಿ ಇಲ್ಲಿ, ಅವೆಂತ ಚಪಾತಿ ತೋರಿಸ್ಬೇಕಲ್ಲ. ಬರೀ ಮನೆಗಿನ ಡಾಗಿಗೆ ಹಾಕ್ತಾರಂತ ಆಗ್ಬಾರ್ದಂಗ. ನೋಡ್ರಿ ಇಲ್ಲಿ ನಮ್ಮ ನೋಡ್ರಿ ಇವು ನೋಡ್ರಿ, ಅಲ್ಲಿ ಬಿಳಿ ತಿಂತೈತ್ ನೋಡಿ, ಅಲ್ಲಿ ಬಿಳಿ ಬಿಳಿ ಮಕ್ಕಳು ನಿಂತಾವ್ ನೋಡಿ.
ಏ ಬಿಡ.
ಈಗ ಮ್ಯೂಟ್ ಮಾಡ್ತಿದ್ದೀನಿ, ಆದ್ರೆ ಮಸ್ತ್ ಮಳೆಕ ಹಾಡಿದೆ ನೋಡ್ಕೋರಿ. ಈಗಲೇ ದಮ್ ಹೊಡೆದ್ ಕಮ್ಮಿ ಮಾಡ್ಬೇಕಲ್ಲೇ.
ಗ್ಲಾಸ್ ಹಿಡಿದು ಮಾಡ್ತೀನಿ ಪ್ರಾಕ್ಟೀಸ್. ಮನೆಗೆ ಸಡನ್ ತಂದು ಗ್ಲಾಸ್ ಹೊಡೆದು ಹಾಕಿದ್ರೆ ಏನು ಮಾಡೋದು? ಅದಕ್ಕೆ ಮಾಡಿಲ್ಲ. ನೋಡ್ತೀರ, ಅದು ಬರ್ತದೆ. देखो ना, देखो ना, देखो ना गाइस, क्या है ये गाइस? ವಾಕಿಂಗ್ है हमारा गाइस. ನಮ್ಮಮ್ಮ ಬಂದಾಳ, ಬಟ್ ಅಲ್ಲಿ ಕೂತ ಆಮೇಲೆ ತೋರಿಸ್ತೀನಿ. ಆಕೆ ವಾಕ್ ಬರಲಿಲ್ಲ. ಮೊದ್ಲ ಕಾಲು ಸತ್ತಾವ ಚಪಾತಿ ಮಾಡಂತ.
ಕತೆ ಕೇಳಿದ್ರೆ ಒಬ್ರು ಬಾರ್ಮೋಡ ಹಾಕೊಂಡು ಬರ್ತಾರೆ. ವಾಕಿಂಗ್ ಮಾಡ್ಬೇಕಾಗಿರೋಂಥ ಒಂದು ಅದಾವ ಜಾಗರ್ ಪ್ಯಾಂಟ್ ಅವ್ನ ಮನೆಗೆ ಇಟ್ಟಾರ. ಯಾವಾಗ ಹಿಂಗೆ ಇರ್ತಾರ ಸರಿಯಾಗಿ ಬಿಸಿಲು ಅಂತ ಸುಮ್ಮನೆ ಅದನ್ನ ಕವರ್ ಮಾಡತ್ತಾರ ಹಂಗೆ.
ಹಂಗೆ ಅದಾನ ಅವನು, ಕಿವ್ಯಾಗ ಹೋಗೋದಿಲ್ಲ ಅವನಿಗೆ. ಅಲ್ಲಿ ಬೋಗನ್ವಿಲ್ಲ ಇತ್ತು, ಅದನ್ನ ನಾಳೆ ತೆಗಿತೀನಿ ವೀಡಿಯೋ. ಅದು ಒಂದು ನನಗೆ ಇಷ್ಟ ಆಗ್ತಾವೆ ಫ್ಲವರ್ಸ್, ಅವು ನೋಡ್ಸೋಕ್ಕಾಗಲಿಲ್ಲ ನೋಡಿ. ವಿಡಿಯೋ ಇಲ್ಲ, ಇವತ್ತಿನ ವಿಡಿಯೋದಲ್ಲೇ ತೋರಿಸ್ತಿದ್ದೀವಿ. ನಂಗೆ ಇಷ್ಟ ಇವು ಬೋಗನ್ವಿಲ್ಲ, ಚೀಪೆಸ್ಟ್. ಇದರಲ್ಲಿ ಒಂದ್ಸಲ ಶಿಲ್ಪಾ ಶೆಟ್ಟಿ ಒಂದು ಹಿಂಗೆ ಸೈಡ್ ನಾಟಿಗೆ ಹಾಕೊಂಡಿದ್ಲಿ ಹೂವು, ಎಷ್ಟು ಚೆನ್ನಾಗಿದ್ದು ಅಂದ್ರೆ ಒಂದು ಸ್ವಲ್ಪ ಯಾವಾರು ಸುಪೀರಿಯರ್ ಹಾಕೊಂಡಿರ್ಬೇಕು. ನಾನು ಒಂದ್ಸಲ ಹಂಗೆ ಅನ್ನಿಸ್ತು, ಬಟ್ ಇವು ಹೊರಗಿನೂ ಅದಾವ ಅಂತ ಸುಮ್ಮನೆ ಇದ್ದೀನಿ. ಇವು ಯಾವ ವೈಟ್ ವೈಟ್ ಇದಾವೆ, ಇವು ಅಲ್ಲೇ ಇಲ್ಲ, ನೀರಿಲ್ಲ, ಬಟ್ ಸ್ಮೆಲ್ ಇದೆ. ಅದಕ್ಕೆ ಸ್ವಲ್ಪ ಹಿಂಗಾಗ್ಯಾವ, ಡ್ರೈ ಡ್ರೈ.
ನಾವು ಬರ್ಬೇಕು, ಅದು ಹೇಳ್ರಲ್ಲ ಏಯ್.
ನೋಡ್ರಿ ಇಲ್ಲಿ ಇವರು ಶಿವರಾತ್ರಿ ಪ್ಲಾನ್ ಇವ್ರು ಹೇಳ್ತಾರೆ, ಆದ್ರೆ ಇವ್ರು ಕಾಣದ ಕೈ ಇವರು ಹಿಂದೆ ಪ್ಲಾನ್ ಹೇಳಿರ್ತಾರೆ ಇವರು.
ಯಾರನ್ನ ಇಟ್ರೆ ಮಾಡ್ರಿ. ಅಲ್ಲ ನೋಡಪ್ಪ, ಹಿಂಗ ಇದೇನು ಇದು ಹಿಂಗೆ ಮಣ್ಣು?
ನೀವು ಕಮಿಟಿ ಮೆಂಬರಾ?
ಹೌದು.
ನೋಡ.
ಇಲ್ಲ, ನಾವ್ ಅದನ್ನ ಹೇಳಲ್ಲ ಏನೇನಂತ, ಒಂದು ವಿಡಿಯೋನಾಗ ಹೇಳ್ತೀವಿ, ಹೇಳಕ್ಕಾಗಲ್ಲ.
ಅಲ್ಲ, ನೀವು ಇಲ್ಲಿ ಇಲ್ಲಿ ಪೆಂಡಲ್ ಹಾಕ್ಬಿಟ್ರೆ ಮತ್ತೆ ಭಜನೆಗೆ ರಾತ್ರಿಗೆಲ್ಲ ಇಲ್ಲೇ ಭಜನೆ.
ಸ್ಟೇಜಲ್ಲಿ.
Shamu, don't it stones
ಅಲ್ಲಿ ಮಾಡ್ತೀವಿ.
last ಹಿಂಗೆ ಹಿಂಗೆ ಸ್ಟೇಜ್ ಹಿಂಗೆ ಅಲ್ಲಿ ಮನೆ ಕೂತಿದ್ದಲ್ಲ
stones stones tin
ಇಲ್ಲಿ
ಹಂಗೆ.
bird
ಕಟ್ಟಿರಲ್ಲ, ಕಟ್ಟಿದ್ದೆ ಯಾಕೆ?
ಅದು ಇದಕ್ಕೆ General stage ಅದು.
stones tin bird. ಬೋಂಜು ಬೋಂಜು ಯಾರು?
ಇದೆಲ್ಲ ಈ ಸ್ಟೇಜು ನಾವೇ ಅಡಿಗೆ ಅಲ್ಲಿ ಮಾಡಿ, ಅಲ್ಲೇ ಕೌಂಟ್ರ್ ಅಲ್ಲೊಂದು ಹಾಕಿ, ಅಲ್ಲಿ ಹಾಕಿ, ಇಲ್ಲೆಲ್ಲ ಮಂದಿ ಎಲ್ಲ ಫುಲ್ ಊಟ
ಬೋಂಜು ಬೋಂಜು ಯಾರು? ಬೋಂಜು ಬೋಂಜು ಯಾರು?
ಇಲ್ಲಿ ಇಲ್ಲ ಈ ಸಲ.
ಅಂತ ವಿಚಾರ.
ಚೌಕಟ್ಟಿಗೆ ಇದು ಕೊಡ್ಸಾರ, ನಮಗೆ ಅರ್ಥ ಆಗವಲ್ದು ಏನೋ ಹೇಳಿದ್ರು ಅವ್ರು. ಅದೇ ಇದು ಮೊನ್ನೆ ಹಾಕಿದ ರಂಗೋಲಿ ಇವತ್ತು ಹಂಗೈತೆ. ಮತ್ತೆ ಪ್ಲ್ಯಾನಿಂಗ್ ಅಂತ ತೋರ್ಸಕ್ಕಂತ ಇಟ್ಟಿದ್ದು ಒಂದು ಏನೋ ಒಂದೇನಂತಾರೆ ಇದನ್ನ, ಲೈಟಿಂದ ಆಕಾರದ್ದೇನೋ ಒಂದು ಪ್ರತಿಮೆ, ಅದನ್ನು ಹೊಡೆದಾರ ನೋಡ್ರಿ ಕಲ್ಲು ಹಾಕಿ. ಏನೇ ನಾನು ಇದಕ್ಕೆ ಹಿಂಗೆಲ್ಲ ಮಾಡಬಾರ್ದು ಅಂತ ಅನ್ನೋದನ್ನೇ ಜಾಸ್ತಿ ಮಾಡ್ತಾರೆ. ಝೀರೋ ಸಿವಿಕ್ ಸೆನ್ಸ್. ಹಂಗೊಂದು ರೀಲ್ ಮಾಡಿದ್ದ ಅವ್ರಿಗೆ ಝೀರೋ ಸಿವಿಕ್ ಸೆನ್ಸ್ ಅಂತ. ನಾನು ಅದನ್ನೇ ಹೇಳ್ಬೇಕಿತ್ತು ನಿಂತಿಲ್ಲಿ. ನೋಡಿ, ಅಲ್ಲಿ ಕಾಣತೈತಿಲ್ಲ, ಅದು ಝೀರೋ ಸಿವಿಕ್ ಸೆನ್ಸ್. ಏನೇ ಮೊನ್ನೆ ಅವ್ರಿಗೆ ಒಂದು ಮಾಡತ್ತಿದ್ದ ಹಿಂಗೆ ಫಿಟ್ ಚೆಕ್, ಹಿಂದೆ ಬಂದು ಯಾರೋ ಹಿಂಗೆ ಹಿಂಗೆ ಚುಚ್ಚಿ ಹೋದ್ರು, ಏನೂ ಮಾಡೋಕ್ಕಾಗಲಿಲ್ಲ ಅವನಿಗೆ. ಹಂಗಿದ್ದು ಕೂಡ ಚುಚ್ಚಾರ ಅದನ್ನು. ನಾ ವಿಡಿಯೋ ಮಾಡ್ತಿದ್ದೆ, ನನಗೂ ಏನೂ ಮಾಡೋಕ್ಕಾಗಲಿಲ್ಲ. ಅದಕ್ಕೆ ಝೀರೋ ಸಿವಿಕ್ ಸೆನ್ಸ್ ಅನ್ನೋದು ಜನಕ್ಕೆ. ನಾನು ಅಂದ್ರೆ ಜಾಸ್ತಿ ತೋರಿಸ್ತಾಳೆ.
ಈ ಥರ.
ಅಂದರ್ ಪಿಕ್ಚರ್ ಬಿಟ್ರೆ
ನಾನು ಯಾವ ಬೇಕಾ ನೋಡ್ತೀನಿ, ಎಲ್ಲ ಬೇಕಾ ಅದಕ್ಕೆ ನೀವು ಬೇಕಾದಾಗ.
ಬಂಡು.
ನಮ್ಮ ಲೈಫ್ ಇರ್ಬೇಕಂತೇಳಿ ನಾವು ಬಯಸಿಲ್ಲ ಕೂಡ, ನಾವು ಬೇಡ ಕೂಡ ನಮಗದು. ವಾಪಸ್ ಸ್ವಲ್ಪ ಗೇಟ್ ಮಾಡಿಸ್ತಾ ಇದೆ ನೋಡ್ರಿ ಇಲ್ಲಿ. ಮೇಲಿಂದ ಓಡಿ ಬಂದ ಕೂಡಲೇ ಇಲ್ಲ ಅವ್ನು ನಿಂದಿರ್ಬೇಕಂತೇಳಿ ಹಿಂಗೆ ಮಾಡ್ಸತ್ತೇವೆ ನಾವು. ಆಕೆ ಮೇಲ್ ಕುಂತಿನ ಮಾತಾಡತ್ತಾಣ ಇಲ್ಲ. ಪಿಕ್ಚರ್ ಸ್ಟಾರ್ಟ್ ಮಾಡಿ ಆಫ್ ಮಾಡೀವಿ, ನಮ್ಗೆ ಇಷ್ಟ ಆಗಲಿಲ್ಲ ಅದು. ನಾವು ಯಾವಾಗ ನೋಡ್ಬೇಕು?
ರಾತ್ರಿ ನೋಡ್ಬೇಕಾದ್ರೆ ಇದು ಈಗ ಯಾಕೆ ಮಾಡ್ತೀವಿ?
ನಾನು ನೋಡ್ತಾನೆ ಇರ್ತೀನಿ ದಿನ ಒಂದ್ಸಲ. ನಂಗೆ ಇಷ್ಟ ರಣವೀರ್ ಸಿಂಗ್ ಮಾಡಿರೋದು. ನಾನೇನು ಬೈದಿಲ್ಲ.
ಅಲ್ಲ, ನಾವೇನು ಹುಡುಗ ಹುಚ್ಚಗತ್ಲ ಮಾಡ್ತಾನ.
ನಾವು ಕಿಚ್ಚ ಸುದೀಪನ ಇಷ್ಟಪಡೋರು ಎಲ್ಲಾರನ್ನೂ ಇಷ್ಟಪಡ್ತೀವಿ, ಒಳ್ಳೆ ಮನಸ್ಸು ನಮ್ದು. ಹಂಗೆ ನೇಚರ್ ಚೆನ್ನಾಗೈತೆ, ಅದಕ್ಕೆ ಅವ್ನು ಏನು ಮಾಡ್ರು ನಮ್ಗೆ ಇಷ್ಟ ಆಗ್ತೈತೆ. ಎಲ್ಲಾರು ಅಂತಾರೆ ಹುಚ್ಚುಚ್ಚು ಮಾಡ್ತಾನೆ, ಡ್ರೆಸ್ ಹಾಕೊಂಡು ಓಡಾಡ್ತಾನೆ, ಬೀಳ್ತಾನೆ, ಮಾಡ್ತಾನೆ.
ಹ್ಮ್ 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 ಎಲ್ಲಾರು ಹಂಗ ಹೇಳ್ತೀರ, ಅವ ಹುಚ್ಚುತ್ಲೆ ಮಾಡ್ತಾನ, ಹುಚ್ಚದಲ್ಲೇ ಮಾಡ್ತಾನ, ಹುಡುಗತ್ಲೆ ಮಾಡ್ತಾನೋ.
ನಮಗೇನು ಹಂಗೆ ಅಂತಿದ್ದಿಲ್ಲ. ನಾವು ಯಾರಿಗೆ ನಾವು ಹಂಗೆ ಅನ್ನಕ್ಕೆ ಹೋಗಲ್ಲ. ನಮಗೆ ಮಿಡಲ್ ಕ್ಲಾಸ್ ಹುಡುಗರು ಒಳ್ಳೆ ಮನ್ಸು ಅಂತ ನಮಗೆ ಗೊತ್ತು. ದುಡ್ಡು ಇಲ್ದಿರೋಯಿಂದ ಕೆಳಗಿನ ಮೇಲೆ ಬಂದಿರ್ತಾರೆ. ನಮಗೆಲ್ಲ ದುಡ್ಡಿರೋರು ಯಾರು ಇಷ್ಟ ಆಗಲ್ಲ. ಹಂಗೆ ಸುಮ್ಮ ಅನ್ಕೋತಾರೆ, ಶೋ ಆಫ್ ಅದು. ದುಡ್ಡಿರೋ ಹುಡುಗರದ್ದು ಯಾವ ನೇಚರ್ ಕ್ಯಾರೆಕ್ಟರ್ ಚೆನ್ನಾಗಿರಲ್ಲ ಅವರು. ಯಾವಾಗೂ ಮೊದ್ಲಿಂದ ಮಾತೈತದ, ಇವಾಗಿಂದಲ್ಲ, ಮುಮ್ಮಾನ್ ಕಾಲ್ದಾಗಿಂದ ಹೇಳ್ತಾಳೆ, ಯಾವಾಗೂ ಮಿಡ್ಲ್ ಕ್ಲಾಸ್ ಹುಡುಗರನ್ನ ಇಷ್ಟಪಡ್ಬೇಕು, ಅವರೇ ಚೆನ್ನಾಗಿರ್ತಾರೆ ನಿಮ್ಮ ಜೊತೆ ಅಂತ. ಯಾಕಂದ್ರೆ ಅವ್ರಿಗೆ ಒಂದು ವ್ಯಾಲ್ಯೂ ಗೊತ್ತಿರ್ತದೆ ದುಡ್ಡಿಂದು, ಫ್ಯಾಮಿಲಿದು, ಲೇಡೀಸದು. ದುಡ್ಡಿರೋರಿಗೆ ಭಾಳ ಸೊಕ್ಕು, ನಮ್ಗೆ ಇಷ್ಟ ಆಗಲ್ಲ ದುಡ್ಡಿರೋನ ಮಾತಾಡ್ಸಲ್ಲ. ಅದಕ್ಕೆ ಜಾಸ್ತಿ ನಮಗೆ ಅಂಥವೇನು ದೊಡ್ಡ ದೊಡ್ಡ ಫ್ರೆಂಡ್ಶಿಪ್ ಮಾಡ್ಕೊಳಕ್ಕೆ ಹೋಗಿಲ್ಲ. ಅದಕ್ಕೆ ನಾವು ಸುಮ್ಮನೆ ಆಯ್ ಬಾಯ್ ಮಾಡ್ತೀವಿ, ಮಾತಾಡೋದೇ ಕಮ್ಮಿ. ಬಟ್ ಅದ್ರಾಗೂ ಒಂದು ಸ್ವಲ್ಪ ಈ ಥರ ಚೂಸಿಯಾಗಿ ಮಾತಾಡ್ತೀವಿ ನಾವು. 4 ನಂಬರ್ ಮತ್ತು 3 ನಂಬರ್ದವರು ಎಲ್ರಸ್ ಮಾತು ಕೇಳಲ್ಲ. ಯಾಕಂದ್ರೆ ಅವ್ರಿಗೆ ಅಷ್ಟೊಂದು ಬಂದ್ಬಿಟ್ಟಿರ್ತದ ದೈವದ ಕಡೆಯಿಂದ.
ನಾಲ್ಕು ನಂಬರ್ ನಾವು 10 ನಂಬರ್.
ನಮಗ್ 4 ನಂಬರ್ ಅಷ್ಟೇ ಇಷ್ಟ.
ಹ್ಮ್ ಹ್ಮ್
ನಾವು ನಮ್ಮ ಡಾಗ್ಸ್ಗಳು 4 ನಂಬರ್ ಅದಕ್ಕೆ. ಆಮೇಲೆ ನಮ್ಮ ಅಪ್ಪಗಳು 16 7, ನಮ್ಮ 4 7 ಯಾವತ್ತಿದ್ರು ಫ್ರೆಂಡ್ಸು. ಒಂದ್ ಯಾವಾಗ ತಂದೆ ಒಂದೇ ಆಗ್ಬೇಕಂತಿರ್ತದ,
ಒಂದಿನ ರಾಜ ಇದ್ದಂಗೆ ಎಲ್ಲರಿಗೂ ಯೂನಿವರ್ಸಲ್ ಬ್ಲಡ್ ಅವ, ಓ ಪಾಸಿಟಿವ್ ಒಂದು ಯಾವಾಗ ಬ್ಲಡ್ ಒನ್ ನಂಬರ್.
ಹಂಗ ಅನ್ಕಂತದ ಅದು.
ನಾವೇನವ್ರೆ
ಈಗ 4 ನಂಬರ್ ಬಗ್ಗೆ ಅಷ್ಟೇ ನಾವು ಮಾತಾಡೋದು. ಯಾಕಂತಂದ್ರೆ ನಾನು 4, ನಮ್ಮ ತಂಗಿನೂ 4. ಇವಾಗ ಹಳೇದು 4 ಅಂತ ತಿಳ್ಕೊಂಡೆ ತಂದಿದ್ದಿದ್ದು. 7 ಅಂದ್ರೆ ನಮ್ಮ ಅಮ್ಮನೂ 7, ಅಪ್ಪನೂ 7. ಯಾಕಂದ್ರೆ ಯಾವಾಗೂ 7ಗೆ 4ಗೆ ಒಂದು ಫ್ರೆಂಡ್ಶಿಪ್ ಐತೆ, ಅದನ್ನ ಕಟ್ ಮಾಡಕ್ ಬರಲ್ಲ.
ಆದ್ರ ಅಟ ಜಗಳ ಆಗ್ತಾವ.
ಯಾವ್ದ್ರ ಮತ್ತೆ ಫ್ರೆಂಡ್ ಆಗ್ತಾರ.
ಹ್ಮ್
4 ಮತ್ತು 7 ಬೆಸ್ಟ್ ಫ್ರೆಂಡ್ಸ್. 1 ನಂಬರ್ದವ್ರು ಸುಮ್ಮನೆ ಎಲ್ಲಾರ ಕಡೆ ಹೋಗಿ ಮಾತಾಡ್ತಿರ್ತಾರೆ, ಅವ್ರಿಗೇನು ಫೀಲಿಂಗ್ಸ್ ಇರಲ್ಲ ಜಾಸ್ತಿ.
ಹೌದು, ಎಲ್ಲ
ಒಂದು ಇನ್ಸ್ಟಿಂಕ್ಟ್ ಇರ್ತೈತೆ, ಅದಕ್ಕೆ ಅವ್ರು ದೊಡ್ಡವ್ರ ಮತ್ತೆ ಕೇಳಲ್ಲ, ಯಾರಿಗೇನು ಅನಿಸ್ತಿರ್ತೈತೆ. ಬಟ್ ಅದು ಇನ್ಸ್ಟಿಂಕ್ಟ್ ಅವ್ರಿಗೆ ಬಂದಿರ್ತದೆ, ದೇವರಿಂದಾನೇ ಬಂದೈತೆ ಅವ್ರಿಗೆ. ಒಂದು 3ಗೂ ಐತೆ ಅದು. ಅಂದ್ರೆ ಅವ್ರು ಯಾರ್ದು ಮಾತು ಕೇಳತ್ತಿಲ್ಲ ಅಂತ ಹಂಗಲ್ಲ, ಅವ್ರದ್ದು ತಲೆ ಓಡ್ತಿರ್ತೈತೆ, ಅವ್ರ ಫೂಲ್ಸ್ ಅಲ್ಲ. ಸೊ ಅದಕ್ಕೆ ಅವ್ರ ವಿಚಾರಧಾರಣೆ ಜಾಸ್ತಿ ಐತೆ ಅಂತ ಅರ್ಥ. ಈಗ ಅದೆಲ್ಲ ಬೇಡ, ಇನ್ನೊಂದು ರಣವೀರ್ ಸಿಂಗ್ ಇದಾನ. ಏಕ್ ರಣವೀರ್ ಸಿಂಗ್ ದಿಲಾದು ನಮ್ಗೆ ರಣವೀರ್ ಸಿಂಗ್ ಬೇಕು, ಕೊಡ್ರಿ ಇಲ್ಲಿ.
ರಣವೀರ್ ಸಿಂಗ್ ಎಲ್ಲ ಬೈದಾರ. ರಣವೀರ್ ಸಿಂಗ್, ರಣವೀರ್ ಸಿಂಗ್ ಅಲ್ಲ ಸಿಂಗ್.
ಎಲ್ಲ ಹುಡುಗಿಯರಿಗೆ ಕ್ರಶ್ ಆಗಿ ರಣವೀರ್ ಸಿಂಗ್ ಮದ್ವೆ ಆಗ್ತಂತ ಕೂತಾರೆ ಈಗ ಅವ್ರು.
ರಣವೀರ್ ಸಿಂಗ್ ಅವ.
ಈಗ ಇಂಥ ಹುಡುಗಿಯರಿಗೆ ಅವಂತ ಹುಡುಗ ಬೇಕಂತ ಹೇಳಿ ನಾನು ಹೇಳಿ ಈಗ.
ಹುಡುಗರಂತ ಭಾಳ ಸಿಗ್ತಾವ. ಏನೈತಿ, ಒಂದು ಹುಡುಗಿಯರ್ ಹೇಳ್ತನು, ಹುಡುಗಿಯರ್ ಇದ್ದವ್ರು ಯಾವಾಗೂ ಈಗಿನ ಕಾಲ ಹುಡುಗಿಯರು ಮೊದಲೇನಿತ್ತು, ಹುಡುಗಿಯರು ಎಲ್ಲ ಅವ್ರು ಸಣ್ಣ ಇದ್ರ ದೊಡ್ಡ ಮನೆತನ ಹೋಗ್ಬೇಕಂತ ತಲೆಯಾಗಿತ್ತು.
ದುಡ್ಡಿರೋರಿಗೆ ಕೊಡ್ತಿದ್ರು.
ಯಾಕಂದ್ರ ಇವ್ರಿಗಿಂತ ದೊಡ್ಡವ್ರ ತಗ್ಗಿ ಬಗ್ಗೆ ನಡೀತಾರಂತ. ಈಗ ಜನ್ರೇಷನ್ ಗ್ಯಾಪ್ ಆಗಿ ಈಗ ಏನಾಗೈತಿ, ಈಗ ಹುಡುಗರ್ದು ಹುಡುಗಿಯರ್ದು ಡಿಮಾಂಡ್ಸು ಭಾಳ ಆಗ್ಯಾವು, ಹುಡುಗರ್ದು ಅವ್ರದ್ದು ಭಾಳ.
ಇವ್ರು ನನ್ನ ಬಗ್ಗೆ ಹೇಳ್ತಿದಾರ ಅಂತ ಅನ್ಕೊಳತ್ತಿದ್ದೆ ಅನ್ಕೋರಿ ವಿಡಿಯೋದಾಗ ಎಲ್ಲಾರು.
ನಿಮ್ದೆಲ್ಲ ಅವ್ರ ಡಿಮಾಂಡ್ಸ್ ಹೆಚ್ಚಾಗ್ಯಾವು, ಖರ್ಚು ಹೆಚ್ಚಾಗ್ಯಾವು. ಮತ್ತು ಅದ ಹೈಯರ್ ಹೋದನ ಮತ್ತು ಅವ್ರಿಗೆ ಇವ್ರಿಗೆ ಟಸಲ್ ಆಗಿ ಡೈವರ್ಸ್ಗಳು ಅವು ಇವು ಚಾನ್ಸ್ ಇರ್ತಾವು.
ಹಾಂ ಹಾಂ, ಆಗೋದಿಲ್ಲ.
At least middle class family ಇತ್ತಂದ್ರ ಆಮೇಲೆ ಹೊಂದ್ಕೊಂಡು ಹೋಗೋ ಚಾನ್ಸಸ್ ಭಾಳ ಅದಾವ.
ಅನ್ಕೋತಾರ. ಹುಡುಗಿ ಅನ್ಕೊಳ್ಳೆ ನಮ್ಮಂಗೆ ಹುಡುಗಿಯರು ಅನ್ಮ್ಯಾರಿಡ್ ಭಾಳ ಅದಾರ ಈಗ, ಅದಕ್ಕೆ ಹೇಳ್ತಿದ್ದೇವೆ ನಾವು.
ಅಲ್ಲಲ್ಲ, ಅನ್ಮ್ಯಾರಿಡ್ ಹುಡುಗಿಯರಿಗೆ ಅವರು ಇದ್ದವ್ರಿಗೂ ಒಂದ್ ಸ್ವಲ್ಪ ಹೇಳ್ತಾರ.
ಉಮಾನ ಅದು ಹೇಳ್ತಿರ್ತಾಳೆ ಇವಾಗ.
ಇನಿಷಿಯಲಿ ಇಬ್ರು ಮಂದಿ ದುಡಿಯಬೇಕು ಈಗಿನ ಕಾಲದಾಗ, ಒಬ್ರು ದುಡಿದಾಗಲ್ಲ.
ಆಗೋದಿಲ್ಲ ಅದು.
ಅದು ಒಬ್ರು ಮನ್ಯಾಗ ದುಡಿಬೋದು, ಮನೆ ಆನ್ಲೈನ್ ಈಗೇನು ಯಾವಾಗ ಅಲ್ಲೇ AI technology.
ಹುಡುಗರು ಯಾರನ್ನ ಮಾಡ್ಕೋಬೇಕು? ಹುಡುಗರಿಗೆ ಒಂದು ಮೆಸೇಜ್ ಕೊಡ್ಲ ಪಾಪ.
ಹುಡುಗರು, ನಾನು ಹುಡುಗರ್ಗೆ ಅಷ್ಟೇ ಹೇಳ್ತಾನ, ಹುಡುಗರು ಸುದ್ದ ಸುದ್ದ ಓದವ್ರಿರ್ಲಿ, ಅದು ಇರ್ಲಿ, ಅಂದ್ರೆ ಅವ್ರದ್ದು ಸ್ಟ್ಯಾಂಡರ್ಡ್ ನೋಡ್ಕೊಂಡು ಎಲ್ಲಾರು ಹಂಗಲ್ಲ.
ಓದ್ದವ್ರೇನು ಇವ್ರಿಗೇನು ಇದು ಮಾಡ್ತಾರನ? ಬಡವ್ರ ಅಂತೇನಿಲ್ಲ ಹಂಗ.
ಬಡವ್ರ ಅಂದ್ರೆ ಅವ್ರ ಅಂದ್ರೆ ಮಿಡಲ್ ಕ್ಲಾಸು ಬಡವರು, ಓದ್ದವ್ರು, ನಾಲೆಜ್ ಇದ್ದವ್ರು.
ಓದ್ದವ್ರೇನ್ ಹಂಗ.
ಹಿಂಬೆ ಮೇನ್ ಅಂದ್ರೆ ಬ್ಯಾಕ್ ಗ್ರೌಂಡ್ ನೋಡ್ಬೇಕು ಮೇನ್. ನಾನು ಇಂಪಾರ್ಟೆಂಟ್ ಅಂದ್ರೆ ಯಾವ
ಇರ್ತತೆ, ನಮ್ಗೊಮ್ಮೆ ಫ್ಯಾಮಿಲಿ ಸಿಗ್ತತೆ, ನಾವು ಅವರು ಟ್ರೈ ಮಾಡ್ತಾರೆ, ಒಂದ್ ಕಡೆ ಟ್ರೈ ಮಾಡಲ್ಲ ಅಂತ ಏನಿಲ್ಲ ಹಂಗ.
ಮಾಡ್ತಾವ ಒಬ್ಬರೇ ಆದ್ರೂ ಅಟ್ಲೀಸ್ಟ್ ನಾಲ್ಕು ಮಂದಿ ಒಳಗೆ ಹೋಗೋ, ಎಸ್ಪೆಷಲಿ ಓಕೆ ಸೋಷಿಯಲ್ ನೋಡ್ರೆ ನೋಡೋ ಫಸ್ಟ್ ಅಂದ್ರೆ ಯಾರು ದೇವ್ರಿಗೆ ಹೋಗ್ತಾವ ಹುಡುಗಿಯರ, ಯಾರು ಯೋಗ ಮಾಡ್ತಾರೋ, ಯಾರು ಮೆಡಿಟೇಷನ್ ಮಾಡ್ತಾರೋ, ಯಾರು ಬುಕ್ ಓದ್ತಾರೋ, ಯಾರು ನಾಯಿಗಳು ಸಾಕ್ತಾರೋ, ಪಕ್ಷಿಗಳ ಧ್ಯಾನ, ಪಕ್ಷಿಗಳ ಮೇಲೆ ಪ್ರೇಮ ಐತಿ, ನಾಯಿಗಳ ಮೇಲೆ ಪ್ರೇಮ ಇದೆ.
ಒಬ್ಬರೇ ಇದ್ದವ್ರಿಗೂ ಇರ್ತತೆ, ನಮಗೂ ಫ್ಯಾಮಿಲಿ ಸಿಕ್ಕೈತಿ ಈಗ ಅಂತ. ಸೋಷಲ್ ಆಗಿರೋರು ಅಂತ ಹೇಳಂಗ, ಜಾಯಿಂಟ್ ಫ್ಯಾಮಿಲಿ ಅಂತಲ್ಲ. ನಾಯಿ ಸಾಕೋರ್ಗು ಮಾಡ್ಕೊಂತ ಹೇಳು.
ಸೊ ಹಿಂಗೆಲ್ಲ ನೋಡ್ರಿ ಅಂದ್ರೆ ಆಟೋಮೆಟಿಕ್
ನಾಯಿ ಇಷ್ಟಪಡೋ ಹುಡುಗಿಯರು ಸಾಫ್ಟ್ ಟಚ್ ಅವ್ರು, ಒಬ್ರಿಗೆ ಹರ್ಟ್ ಮಾಡಲ್ಲ, ಮನಸ್ಸು ಭಾಳ ಸ್ಮೂತ್ ಇರ್ತತ ಅವ್ರದ್ದು.
ಸೊ
ಡಾಗ್ಸ್ ಅನ್ನ ಇಷ್ಟಪಡೋ ಡಾಗ್ ಮೆನ್ ಆಗ್ಲಿ ವುಮೆನ್ ಆಗ್ಲಿ ಎಲ್ಲಾರು ಒಳ್ಳೆ ಮನ್ಸಿನವ್ರೇ ಇರ್ತಾರ.
ಇಷ್ಟಪಡ್ತಾರ ಎಲ್ಲ, ಇಷ್ಟಪಡ್ಲಿ. ಇಷ್ಟಪಡೋದಂದ್ರೆ ಏನ, ಅವ್ರ ಅಗದಿ ತಗೊಂಡ್ ದೂರಿಂದ ಹೋಗಿ ಒಂದ್ 2 ನಿಮಿಷ ಹಾಯ್ ಮಾಡಿ ಬಂದ್ರೆ ಇಷ್ಟಪಟ್ಟಂಗಲ್ಲ ಅದು.
ಹಂಗಲ್ಲ, ಅಲ್ಲ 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 ಅಲ್ಲ, ಹಂಗಲ್ಲ, ಹಾಂ, ಸೇವೆ ಮಾಡ್ತಾರ ಅವರು.
ಅದನ್ನ ಸೇವೆ ಮಾಡ್ಬೇಕು, ಸರ್ವ್ ಮಾಡ್ಬೇಕು, ಅದಕ್ಕೆಲ್ಲ ಅದ್ರ ಊಟ, ಅದನ್ನ ಹೊರಗೆ ಬಿಡ್ಬೇಕು, ಅವೆಲ್ಲ ಎಲ್ಲ ಒಂದೇ ಅಲ್ಲ ಅದು ಕೆಲಸ.
ನಮ್ಮ ಮನೆ ನಾವೆಲ್ಲ ಹಂಗೆ, ಅದಕ್ಕೆ ನಾವು ಸಾಫ್ಟ್ ಇದೀವಿ ಭಾಳ ಎಲ್ಲಾರು.
ಯಾವ ಪಕ್ಷಿಗಳಾಗಲಿ ಪ್ರಾಣಿಗಳಾಗಲಿ ಜೀವ ಅಂದ್ರ
ಅಲ್ಲ, ಎಲ್ಲಾರಿಗೂ ಮೈ ಮೇಲೆ ತಗೊಂಡ್ ಕೂಡ ಅಂತ ಹೇಳಲ್ಲ, ಅಟ್ಲೀಸ್ಟ್ ರಿಸ್ಪೆಕ್ಟ್. ಈಗ ಒಬ್ರು ಸಾಕ್ತಿದಾರಂದ್ರೆ ನೀವು ಅವ್ರ ಮುಂದೆ ಹೊಡೆಯೋದು ಒಂಥರ ಮಾಡಿದ್ರೆ ಅವ್ರಿಗೆ ಇಷ್ಟ ಆಗಲ್ಲ ಅದು.
ರೆಸ್ಪೆಕ್ಟ್. ಹೊಡೆದ್ರ ಅದು ಬರೋದಿಲ್ಲ ನಿಮ್ಮ ಮುಂದೆ.
ಹ್ಞೂ ಹ್ಞೂ
ಅದು ಎಷ್ಟು ಲವ್ ಕೊಡ್ತೈತೆ ಅಂದ್ರೆ ಅದರಷ್ಟು ಅದರ ಒಂದ್ ನೀವು ಒಂದು ಪಟ್ಟು ಲವ್ ಕೊಟ್ರೆ ಅದು 10 ಪಟ್ಟು ನಿಮ್ಗೆ ಲವ್ ಕೊಡ್ತೈತಿ. ಅದ್ರ ಮೇನ್ ಅಂದ್ರ ಆಮೇಲೆ ಸೆಕೆಂಡ್ ಒಂದೇನು ಅದು ಒಂದು ಅಲ್ದೆ ನಿಮ್ದು ನಾಯಿಯಲ್ಲಿ ಏನು ಗುಣ ಇದ್ರ ಆ ಒಂದು ಸಬ್ಮಿಷಿವ್ ಇರುತ್ತೆ.
ಭಾಳ. ನಾನು ಮತ್ತು ಗುಂಡ ನೋಡ್ದೆ ನೆನ್ನೆ, ಅದಕ್ಕೆ ನಾ ಹೇಳ್ತಿರೋದು.
ಎರಡನೇದು ಏನೈತೆ, ಅದಕ್ಕೆ ಒಂದ್ಸರಿ ಊಟ ಹಾಕಿದಂದ್ರೆ ಅದು ಲೈಫ್ ಲಾಂಗ್ ಅದು ಮರೆಯೋದಿಲ್ಲ ಎರಡನೇದು.
ಹ್ಞೂ ಹ್ಞೂ
ಮೂರನೇದು ವೆರಿ ಫೇತ್ಫುಲ್ಲು. ನಾಲ್ಕನೇದು ಅದು ನಿಮ್ಮದು BP sugar ಅವು ಇವು ಆಟೋಮೆಟಿಕ್ ಕಡಿಮೆ ಮಾಡ್ತೈತಿ.
ನಮ್ಮ ಲಿಂಕ್ ಬಂದ ಅನಿಸ್ತದ ನಡೀರಿ, ಹಂಗೆ ಮಾತಾಡ್ಕೊಂತ ಹೋಗಿ.
ಐದನೇದು.
Hanuman circle, ಸಾರಿ, ಹನುಮಾನ್ ಸೂಪರ್ ಮಾರ್ಕೆಟ್. ಆದ್ರೆ ನಮ್ಗೆ ಹೋಗಕ್ಕೆ ಇಷ್ಟ ಆಗಲಿಲ್ಲ. ಅದಕ್ಕೆ ನಾವು ಹೋಗಿ ಕೂಡ, ಬಟ್ ಈ ಸದ್ಯಕ್ಕೆ ಬೇಕಂತ.
ಏನೋ ಇದನ್ನು ತರ್ಸೀನಿ, ಯೋಗಟ್ ತಿಂದು ನೋಡೋಣ ಅಂತ. ಇದೇ ಥರ ಅಂದ್ರೆ ಇದೊಂದು ತರ್ಸೀನಿ, ಎಗ್ ತರ್ಸೀನಿ ಅಷ್ಟೇ. ಅವು ನಮ್ಮ ಅಪ್ಪಗೆ ಬೇಕಾಗ್ತಾವೆ. ಅದು ಬಿಟ್ಟು ಏನೇನು ತರ್ಸಲ್ಲ, ಬ್ರೆಡ್ ಅಷ್ಟೇ. ಆದರೆ ನಮ್ಮ ಉಮಾಸದಾಗಲಿ ನಮ್ಮ ಅಮ್ಮ ಮೊದಲಿಂದ ಅವ್ರಿಗೂ ಅಷ್ಟೇನು ಹಂಗೆ ದುಡ್ಡು ನೋಡಿ ಫ್ರೆಂಡ್ಶಿಪ್ ಅದು ಇದು ಏನು ಮಾಡೋದಿಲ್ಲ. ನಮ್ಮ ಮನೆಗೆ ಯಾರಿಗೂ ಅದು ಹಂಗಿಲ್ಲ, ಎಲ್ಲರಿಗೂ ನಾವು ಒಳ್ಳೆ ರೀತಿ. ಇನ್ನು ಕೆಳಗಿನವ್ರಿಗೆ ಬೇಕಾದ್ರೆ ಮಾತಾಡಿಸ್ತಾರೆ ಖರೆ, ಹಾಗೇನಿಲ್ಲ ಆ್ಯಟಿಟ್ಯೂಡ್ ಹಂಗೆ ಹಿಂಗೆ ಅಂತೇಳಿ. ಅದಕ್ಕೆ ನಾವು ಏನೋ ಟಾಪಿಕ್ ಮಾತಾಡ್ತಿದ್ವಿ, ಡೈವರ್ಟ್ ಆಯಿತು. ನೋಡೋಣ.
ಇದು ಮದುವೆ ಟಾಪಿಕ್ ಅಂತ ಮತ್ತೆ ಮತ್ತೆ ಬರ್ತಿತ್ತು ನಮ್ಮ ಮನ್ಯಾಗ, ಅದಕ್ಕೆ ಒಂದು ಬಿಟ್ಟು ತೋರಿಸ್ತೀವಿ. ಆಮೇಲೆ ಇವತ್ತು ಆ್ಯನ್ಯುವಲ್ ಡೇ ಆಯ್ತಾ ಒಂದು, ಅದನ್ನೊಂದು ಕವರ್ ಮಾಡ್ತೀವಿ. ಎಸ್, ಮೂವಿ ಸ್ಟಾರ್ಟ್ ಆಯ್ತು. ಇಷ್ಕ್ ಜಲಾಕರ್ ಆ ಗಯಾ. ಹೀರೋ ಎಂಟ್ರಿ ಆಗ್ತಿದ್ದಾನೆ. कांच की तरह चल गई तो क्या, अब देखा जाएगा. टूटा तेरा मैं इश्क जला कर आ गया, दिल है टूटा तेरा मैं इश्क जला कर आ गया. ಕಾಪಿರೈಟ್ ಡೈರೆಕ್ಟ್ ತೋರ್ಸಕ್ ಬರವಲ್ದು. ಕೆಲವೊಂದು ಹೀರೋಯಿನ್ ಜೊತೆ ಇರೋದು ಭಾಳ ಇಷ್ಟ ನಂಗೆ. ಸೀನ್ ನೋಡೋಣ ಒಂದು ಸ್ವಲ್ಪ ಆದ್ರೂ ಆಗ್ತೀನಿ ಅದನ್ನ. ಭಾಳ ಚೆನ್ನಾಗಿ ಬಂತು ಇಬ್ಬರು ಕಾಂಬಿನೇಷನ್. ಏಜ್ ಗ್ಯಾಪ್ ಫಸ್ಟ್ ಅಂದ್ರೆ ಸಾರಾ ಅಲಿ ಒಂದು 40, ರಿಯಲ್ ಆಗಿ ಹಂಗೆ ತೋರ್ಸ್ಯಾರ ಅವರು. That was the most natural way of chemistry. ಅಂದ್ರೆ ಆಕ್ವರ್ಡ್ ಅನ್ಸಿಲ್ಲ. ನಮ್ಮ ಉಮಾಗೂ ಭಾಳ ಇಷ್ಟ ಆಯ್ತು. ಇವಾಗ ದೊಡ್ಡವ್ರ ಜೊತೆ ನೋಡ್ತಿರ್ತೀವಿ ನಾವು, ಒಂಥರ ಆಕ್ವರ್ಡ್ ಅನ್ಸ್ಬಿಡ್ತೈತೆ ಒಬ್ಬೊಬ್ರು ಮಾಡೋ ರೊಮ್ಯಾನ್ಸ್ ಅವು ಇವು ಈಗಿನ ಕಾಲದಾಗ. ಆದ್ರೆ ಇವ್ರದ್ದು ಎಷ್ಟು ನ್ಯಾಚುರಲ್ ಬಂದೈತಂದ್ರೆ ಅದು ಒಂದು 40% ಪಿಕ್ಚರ್ದ ಎಲ್ಲರಿಗೂ ಅದು ಇಷ್ಟ ಆಗಿರೋದು. ಹ್ಯಾಟ್ಸ್ ಆಫ್ ಹೇಳ್ತೀನಿ. ರಿಯಲ್ ಆಗಿ ಕೂಡ ನಾ ಈ ಥರ ಡಿಸೆಂಟ್ ಏಜ್ ಗ್ಯಾಪ್ ಇದ್ರೂ ಒಂದು ರಿಲೇಷನ್ ಇರ್ಬೋದು. ಒಂದು ಮೊದ್ಲಿತ್ತು ಅದು, ಈಗ ಈಗ ಕಮ್ಮಿ ಮಾಡ್ಕೊಂಡಾರ. ಬಟ್ ಮೊದಲೆಲ್ಲ ಇತ್ತದು, ಹುಡುಗಿಯರಿಗಿಂತ ಒಂದು 10-20 ವರ್ಷ ದೊಡ್ಡವ್ರು ಇದ್ರು ಕೂಡ ಮದ್ವೆ ಆಗ್ಬೇಕಂತ ಅನ್ನೋದು. ನಮ್ಮ ಮಾಮನೂ ಹೇಳ್ತಿದ್ರು ಅದನ್ನ, ಅವ್ರಿಗೂ ಇತ್ತದು ತಲೆಗ. ನಮಗೇನು ಹಂಗೆ ಆಕ್ವರ್ಡ್ ಅನ್ಸಂಗಿಲ್ಲ. ಒಬ್ಬರು ಅಂತಾರೆ ಏನು ಎಷ್ಟು ದೊಡ್ಡ ಏಜ್ ಗ್ಯಾಪ್, ಆ್ಯಕ್ಚುಲಿ ದೊಡ್ಡವರೇ ಇರ್ಬೇಕು. ಬಟ್ ಈ ಪಿಕ್ಚರ್ ನಂಗೆ ಭಾಳ ಇಷ್ಟ ಆಗೈತೆ. ಇದು ರೊಮ್ಯಾನ್ಸ್ ಆಗಲಿ, ಒಂದು ರಿಲೇಷನ್ ಆಗಲಿ, ಎಷ್ಟು ಚೆನ್ನಾಗಿ ತೋರ್ಸ್ಯಾರ ಅಂದ್ರೆ ಹುಡುಗ ಹುಡುಗಿ ಮಧ್ಯೆ ಹೆಂಗಿರ್ಬೇಕಂತ ಅಂಡರ್ಸ್ಟ್ಯಾಂಡಿಂಗ್ ಆಗಲಿ, ಒಂದು ಬಾಂಡಿಂಗ್, ಎಷ್ಟು ರೆಸ್ಪೆಕ್ಟ್ ಕೊಡ್ತಾನೆ. ಒಂದು ವಲ್ಗರ್ ಸೀನ್ ಇಲ್ಲ ಪಿಕ್ಚರ್ನಾಗ, ಬಟ್ ಅವ್ರ ಲವ್ ಅಷ್ಟು ಎದ್ದು ಕಾಣ್ತೈತು. ನಮಗದು ಡ್ರೀಮ್ ಅದು, ಈ ಥರ ಒಂದು ರಿಲೇಷನ್ಸ್ ಇರ್ಬೇಕಂತಂತ ಅನ್ನೋದು ಒಂದು ಎಲ್ಲಾರ್ದು ಆಲ್ಮೋಸ್ಟ್ ಹುಡುಗಿಯರು ಅದಕ್ಕೆ ಹೇಳಿದ್ ನಾನು. ಈಗ ಅದಕ್ಕೆ ರಣವೀರ್ ಸಿಂಗ್ ಇಷ್ಟಪಡ್ತಾರೆ, ಕ್ಯಾರೆಕ್ಟರ್ ಇಷ್ಟಪಡ್ತಿದಾರೆ ಅವ್ರು. ಈ ಥರ ಕ್ಯಾರೆಕ್ಟರ್ ನಮ್ಮ ಲೈಫಲ್ಲಿ ಬೇಕಂತಷ್ಟೆ, ಅದೊಂದು ರೀಸನ್ಸ್. ಇದು ನೋಡಿ, ಮೀಶೋಯಿಂದ ತರಿಸಿರೋದು. ಜಸ್ಟ್ ಇಲ್ಲಿ ಪೂಜೆಗೆ ಹೋಗ್ಬೇಕಂತ ನಡೀತೈತೆ ಇಷ್ಟು ಬಿಲೋ 500 ಅಲ್ಲಿ.
ಆ್ಯಕ್ಚುಲಿ ಪಾಪ ಇವತ್ತು ಜೀವನ್ ನಿಧಿ ಇತ್ತು ಹೋಗಕ್ಕೆ. ನಾವು ಹೋಗ್ತೀವಿ ಅನ್ಕೊಂಡ್ವಿ, ಏನು ಮಾಡೋದು, ಹೋಗ್ಲಿ.
ದೇಖೋ ನಾ ಗೈಸ್, ಇದು ಪೂಜೆಗೆ ಬಂದಿದ್ ನಾವಿಲ್ಲಿ. ಸಭ್ಯತ ಅಂದ್ ಗೊತ್ತಲ್ಲ, ನಮ್ಮ ವ್ಲಾಗಲ್ಲಿ ಬಂದಿದ್ರು ಅವರು.
ಇಲ್ಲ, ಮುಂದೆ.
ತೆಗ್ದೇನೆ ಅದನ್ನ ಮುಂದೆ.
Congratulation.
ಪೂಜೆ ಚಲೋ ಆಯ್ತು.
ನಾವು ಪೂಜೆಗೆ ಬಂದ್ವಿ, ಏನೋ ಒಂದು ನೋಡ್ಬೇಕಂತಿದೆ, ನೋಡೋಣ. ತಗೊಂಡ್ರೆ ವಿಡಿಯೋದಾಗ ತೋರಿಸ್ತೀವಿ.
ಇಲ್ರಿ, ಅದು ಅಂಗಡಿ ಶಿಫ್ಟ್ ಆಗಿ ಅರ್ಧ ಸಾಮಾನು ಇನ್ನ ಅಂಗಡಿಯಾಗ ಅದಾವ, ಹಂಗಾಗಿ.
ನೋಡೋಣ, ಏನಾದರೂ ಸಿಕ್ಕರೆ ತಗೋಬೇಕನ್ಸಿದ್ರೆ ತಗೋತೀವಿ. ಬಟ್ ನಮಗೆ ಪೂಜೆ ಮತ್ತು ಅಂಗಡಿ ಎಲ್ಲ ಸ್ಪೇಸ್ ಚಲೋ ಇದೆ ಅಂತ ಅನ್ಸುತ್ತೆ ಅಷ್ಟೇ.
ಅಂದ್ರೆ ದೊಡ್ಡದಾಗ ಕೊಟ್ಟಿದ್ದೆ.
ನಮ್ಮ ಅಪ್ಪಗೆ ಸುಮ್ಮನೆ ಟ್ರಾಫಿಕ್ ಟ್ರಾಫಿಕ್ ಅಂತಾರ ಅವ್ರು.
ಏ, ನೀವ್ ಹೇಳ್ರಲ್ಲ, ಅದಕ್ಕೆ ನೀವ್ ಓನರು.
ನೀನ್ ಹೋಗಮ್ಮ, ನೀ ಮಾತಾಡ್ಸ್ಬೇಕು ಅವ್ರಿಗೆ. ಹೆಂಗ್ ಹೇಳ್ತಾರ ಅವ್ರು ಇಲ್ಲಾಂದ್ರ?
ನೀವು ಬರ್ರಿ, ಬನ್ರಲ್ಲ.
ನೀ ಮಾತಾಡ್ಸೋರಿಗೆ ಅಂದ್ರೆ ಹೇಳ್ತಾರ ಅವ್ರು.
ಅಂದ್ರೆ ನಾನು ಇದ್ರಲ್ಲಿ ಹಾಕ್ತಾಳಲ್ಲ ಬ್ಲಾಗ್, ಅದನ್ನ.
ಹಾ. ಹ್ಮ್.
ನಮ್ ಡೈಲಿ ವ್ಲಾಗ್ನ ಕಂಟಿನ್ಯೂಷನ್ ಅಷ್ಟೇ.
ಹ್ಮ್.
ನೀವು ಹೇಳ್ರಿ, ಅಲ್ಲಿಂದ ಇಲ್ಲಿ ಬಂದ್ವಿ ಈಗ ಅಂತ.
ಸದಾಶಿವ ನಗರದಿಂದ ನೆಹರು ನಗರಿಗೆ ಶಿಫ್ಟ್ ಆಗಿದ್ದೇವೆ ಈಗ. ಎಕ್ಸಾಕ್ಟ್ ಡಿಮಾರ್ಟ್ ಅಪೋಸಿಟ್ ಬರುತ್ತೆ. ಎಲ್ಲರೂ ವಿಸಿಟ್ ಮಾಡ್ರಿ. ಸ್ಟಾಕ್, ಹೊಸ ಸ್ಟಾಕು ಎಲ್ಲ ಚೆನ್ನಾಗಿ ಬಂದಿದೆ ಈಗ. ಡ್ರೆಸ್ಸಸ್ಸು.
ಓಪನಿಂಗ್ ಆಫರ್ ಇಟ್ಟಿದ್ದೀವಿ. ಓಪನಿಂಗ್ ಆಫರ್ನ ಎಲ್ಲಾರು ಬೆನಿಫಿಟ್ ತಗೊಳ್ರಿ.
ಹ್ಮ್.
ಕುರ್ತಾ ಡ್ರೆಸ್ಸಸ್ ಎಲ್ಲ 20 to 40% off ಐತಿ.
ಏನ್ ಆಫರ್?
ಹಾ, ನೋಡು.
ಓಪನಿಂಗ್ ಆಫರ್ ಮೇಲೆ ಬೆನಿಫಿಟ್ಸ್ ತಗೊಳ್ರಿ. ಅದು ಭಾಳ ದಿನ ಇರೋದಿಲ್ಲ, ಲಿಮಿಟೆಡ್ ಡೇಸ್ ಇರ್ತೈತೆ ಅಷ್ಟೇ.
ಕರೆಕ್ಟ್.
ಇಬ್ರು ಸಿಸ್ಟರ್ ತುಂಬಾ ಚೆನ್ನಾಗಿ ಕಾಣ್ತಿದ್ರು.
ಹೌದು, ಇಬ್ಬರದು ಸೀರೆ ಚೆನ್ನಾಗಿ ಕಾಣ್ತಿದ್ದೆ. ನಮ್ಮಮ್ಮ ಸೀರೆ ಉಟ್ಕೊಂಡು ಡ್ರೆಸ್ ಹಾಕೊಂಬಂದ, ಅದಕ್ಕೆ ನಿಂದ್ರತ್ತಿಲ್ಲ ವಿಡಿಯೋದಾಗ.
ಇಲ್ಲ, ಏನೋ ಹಂಗೆ ಅವಸರದಲ್ಲಿ ಹಂಗೆ ಬಂದೆ.
ಅವ್ರ ವಿಡಿಯೋದಾಗ ಅದಕ್ಕೆ ಬರಾಕ್ತಿಲ್ಲ.
ಇವತ್ತು ಬೆಳಗ್ಗಿಂದ ವರ್ಕ್ ಭಾಳ ಇತ್ತು, ತಲೆ ನೋಸ್ತಾ ಇದೆ ಆಕ್ಚುಲಿ, ಹಂಗೆ ಬಂದೆ. ಇವ್ರು ಅವ್ರ ಮದರ್ ವಾಣಿಯವ್ರು.
ನೋಡಿದ್ರೆ ಗೊತ್ತಾಯ್ತು ಆಂಟಿ ಸೇಮ್ ಕಾಣ್ತಿದಾರ, ಫೇಸಲ್ಲಿ ಗೊತ್ತಾಗ್ಬಿಡ್ತು.
ನಿಮ್ಮ ಮಗಳು?
ಮಗಳು ಇದ್ದಾಳ್ರಿ, ಇಲ್ಲೇ ಇದ್ಲು ಇಷ್ಟೊತ್ತನಕ, ಕಾಣಿಸಿಲ್ಲ.
ಚಲೋ ಇದೆ ಅಲ್ಲ ಒಳಗ್ ನಿಮ್ಮ ಜಾಗ ಚಲೋ ಸಿಕ್ಕದ್ ನೋಡ್ರಿ. ಡಿಮಾರ್ಟ್ ಡೈರೆಕ್ಟ್ ಆಪೋಸಿಟ್ ಇದೆ ನೋಡ್ರಿ ಇಲ್ಲಿ. ಭಾಳ ಚೆನ್ನಾಗ್ ಸಿಕ್ಕತ್ತ.
ಇದು ನೋಡಿ, ಸಭ್ಯತಾ ಅವ್ರದ್ದು ಹೊಸ
ಕಲೆಕ್ಷನ್.
ಕಲೆಕ್ಷನಲ್ಲಿ ಇದನ್ನ ತೊಗೊಂಬ.
ತೆಗಿ, ಏನಾಗಲ್ಲ, ಈಗ ತೊಗೊಂಡ್ಬಿಟ್ಟಿವಲ್ಲ ಹಂಗೆ ಫುಲ್. ನಾನು ಸೈಡ್ ಕಟ್ ಯಾವಾಗೂ ಜಾಸ್ತಿ ಆಗ್ಯಾವ, ಅದಕ್ಕೆ ಫುಲ್ ರೌಂಡ್ ತೊಗೊಂಡೇನಿ ಈ ಸಲ. ಸ್ವಲ್ಪ ಸೈಡ್ ಹಿಡಿಬೇಕು ತಗೋ, ನೀನು ಹೇಳಿದ್ರೆ ನಂಗೆ ಗೊತ್ತಾಗತ್ತೈತೆ. ಬಾಡಿ ಹಿಡಿಬೇಕು ನಂದು ಒಂದು ಸ್ವಲ್ಪ, ಬಾಡಿದಾಗ ಇದಾಗೋದು. ಫ್ರಿಲ್ಸ್ ಏನು ಬೇಡ, ಕೈ ಏನು ಬಾಡಿ ಅಷ್ಟೇ ಹಿಡಿ.
ಕೈ.
ಕೈನೂ ಹಿಡಿಬೇಕಾಗ್ತತೆ ನನಗೆ ಗೊತ್ತು.